ಎಲ್ಲರಿಗೂ ನಮಸ್ಕಾರ. 67 ದಿನ until ನನ್ನ ಜನ್ಮದಿನ. ಇದು ಭಾನುವಾರದ ವ್ಲಾಗ್. ಇವತ್ತೇನೋ ರಂಗೋಲಿ ಹಾಕೋ ಮನ್ಸು ಬಂದಿತ್ತು.
ಲೈನೇ ಡೊಂಕ ಬಂತು ಅಲ್ಲ, ಇದು ನಂಗೆ ಬರುದು ಸಣ್ಣದ್ರಿಂದ.
ಹೌದಾ?
ಹ್ಞೂ.
ಓಹೋ, ಅಷ್ಟದಳ ಪದ್ಮ.
ಇದು
ಏನಂತಾರೆ ಹೇಳಿಕ್ಕೆ?
ಅಷ್ಟದಳ ಪದ್ಮ.
ಹಂಗಲ್ಲ ಹಂಗಲ್ಲ. ಹ್ಞೂ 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 ಹ್ಞೂ. ಅಷ್ಟ.
ನಂಗೆ ಗೊತ್ತು ಸೂಪರ್ ಆಗಿದೆ ರಂಗೋಲಿ, ಆದ್ರೂ ಕಮೆಂಟಲ್ಲಿ ಹಾಕಿ ಆಯ್ತಾ ಸೂಪರ್ ಅಂತ. ಒಂಥರ Slow Sunday, ಸ್ವಲ್ಪ ಕೆಲಸ ಇತ್ತು ಮನೇಲಿ, ಹಾಗಾಗಿ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇಡೀ ದಿನ ಮನೇಲೇ ಸ್ಪೆಂಡ್ ಮಾಡಿದೆ. ಅಕ್ಕ ಈ ಹೇರ್ ಮಾಸ್ಕ್ ಚೆನ್ನಾಗಿದೆ ಅಂತ ಹೇಳಿದ್ಲು, ಸೊ ಟ್ರೈ ಮಾಡಿದೆ. ರಿಸಲ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಉಪ್ಪಿನಕಾಯಿ ಥರ ಸ್ಮೆಲ್ ಇದೆ, ತಿಂದುಬಿಡೋಣ ಅನಿಸ್ತಾ ಇತ್ತು ನನಗೆ. ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಅದರಲ್ಲಿ ಒಂದು ಭಾಗ ಇವತ್ತು ಬಂತು. ಆಮೇಲೆ ಲಂಚ್ಗೆ ನಾನು ಒಬ್ಳಿಗೆ ರೋಲ್ ಆರ್ಡರ್ ಮಾಡ್ಕೊಂಡು ತಿಂದೆ. ಅಮ್ಮ ಕೊಬ್ಬರಿ ತುರ್ಕೊಡು ಅಂದರು, ನನ್ನ ಜೊತೆ ಕೈನೂ ತುರ್ಕೊಂಡ್ಬಿಟ್ಟೆ. ಓವರ್ ಆಲ್ ನನ್ನ ದಿನ ಮಾತ್ರ ಸೂಪರ್ ಆಗಿತ್ತು. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.